Hi friend,
ನಮಸ್ಕಾರ.
ನೋಡಿ, ನಮ್ಮ ಕುಶಾಲು ಕಲಾಸಿ ಪಾಳ್ಯ ಚಾಕ್ರ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್ ಹೇಳ್ರಿ.
ಎಷ್ಟೊತ್ತು ಹೇಳ್ತಾರೆ, ಬೈ ಬೈಕ್ ಬೈಕೊಂತಾರೆ ಸಬ್ಸ್ಕ್ರೈಬರ್ಸ್ ಆಮೇಲೆ.
ಸ್ವಾಮಿ ಮನೆ ದೇವರಾಗಿದ್ರು ಯಾಕೆ ಮಂಜುನಾಥ ಸ್ವಾಮಿ ಇಟ್ಟಿದ್ದಾರೆ ಅಂತ ಎಲ್ಲರಿಗೂ ಒಂದೊಂದು ಕ್ವಶನ್ ಇರುತ್ತೆ. ಎಂತಕ್ಕೆ ಹೋಗಿದ್ರು ಒಳಗಡೆ ಎಲ್ಲ?
ಸುಮ್ಮನೆ ಹಂಗೆ.
ಹಾಂ.
ಇನ್ನೂ ಬಂದಿಲ್ಲ, ಬಂದಿಲ್ಲ, ಬಂದೋದಾದ್ಮೇಲೆ.
ಹಾಯ್, ನಮಸ್ಕಾರ. ಏನ್ ನಿನ್ನ ಹೆಸರು? ಮೋಸಿ.
ಪಾರ್ಕಿಂಗ್ ನೋಡಿ ಶಾಕ್ ಆಗ್ಬಿಟ್ಟು ಇವಾಗ.
ನೋಡಿ, ಏನೇನು ತಗೊಂಡು ಬಂದಿದ್ದೀವಿ, ಏನೇನು ತುಂಬ್ಕೊಂಡು ಬಂದಿದ್ದೀವಿ ಅಂತ.
ಪಾರ್ಕಿಂಗು.
ಎಲ್ಲಿ ಸ್ವಾತಿ ಅಮ್ಮನವ್ರು ಎಲ್ಲಿ? ಓ, ಪೂಜೆ ಮಾಡ್ತಾ ಇದೀಯಾ?
ಇಲ್ಲ.
ಲೈಟ್ ಹಾಕು ಒಳಗಡೆ. ತಾತ ನೋಡ್ರಪ್ಪ, ನಮ್ಮ ಅಜ್ಜಿ ತಾತ, ನಮ್ಮ ಅಜ್ಜಿ ತಾತ.
ಬೆಳಗ್ಗೆಯಿಂದ ಬರ್ತೀವಿ, ಬರಲ್ಲ, ಬರ್ತೀವಿ, ಬರಲ್ಲ. ಎಷ್ಟಿದೆ ಮಟನ್?
ಒಂದ್ ಕೆಜಿ ತಗೊಂಡು.
ಚಿಕನ್, ಮಟನ್ ಎಲ್ಲ.
ಎಲ್ಲ ಹಾಯ್ ಮಾಡಿ.
Hi friend.
ನಾವ್ಯಾರು ಕಾಣ್ತಾನೆ ಇಲ್ಲ, ನಾನು ಕುಶಾಲು ಇಲ್ಲ. ಹಾಯ್.
ಕುಶಾಲ್ ಮಾಡಲ್ಲ.
ಹಾಯ್ ಮಾಡಿ.
ಹಾಯ್.
ಫ್ರೆಂಡ್ಸ್ ಅಂತ ಹೇಳಿ.
Hi friends.
ಕುಶಾಲ್ಗೆ ಸಪರೇಟ್ ವಿಡಿಯೋ ಒಂದು ಏಕೆ ಹೇಳಿ, ಅವನೇ ಈ ಕಡೆ ಮಾಡೋದು.
ಕಲಾಸಿಪಾಳ್ಯದಲ್ಲಿ ಚಾಕ್ರ ಮಾಡಂಗೆ ಕುಶಾಲ್.
ಎತ್ಕೋತ.
ಮಾವ, ಮಟನ್ ಇಲ್ಲ.
ನೋಡಿ, ನಮ್ಮ ಕುಶಾಲು ಕಲಾಸಿಪಾಳ್ಯ ಚಾಕ್ರ ಮಾಡ್ತಾರೆ. ಹಾ, ಅದೆಲ್ಲ.
ಏನ್ ಮಾಡ್ತೀಯಾ ಕುಶಾಲ್? ಏನ್ ಸ್ಪೆಷಲ್ ಮಾಡ್ತೀಯಾ?
ಬಾರ್ಬಿಕ್ಯೂ.
ವಾವ್, ಕುಶಾಲು ಬಾರ್ಬೆಕ್ಯೂ ಮಾಡ್ತಾನೆ. ಅದಕ್ಕೆ ಬೇಕಾದಂತ ಬಾರ್ಬೆಕ್ಯೂ ಸೆಟ್ ತಗೊಂಡ್ಬಂದಿದ್ದಾರೆ.
ಇವತ್ತೇ ಇನಾಗ್ರೇಷನ್ ಮಾಡ್ತಿರೋದು.
ಪೂಜೆ ಮಾಡೋದು.
ಹಾ, ಅಂಡ್ ಇವತ್ತೇ ಇನಾಗ್ರೇಷನ್.
ಇನಾಗ್ರೇಷನ್ ಅಂದ್ರೆ ಸುಮ್ಮನೆ ಅರ್ಶಿನ ಕುಂಕುಮ.
ಚೆನ್ನಾಗ್ ಬರ್ಲಿ ಅಂತ.
ಇದಕ್ಕೂ ಪೂಜೆ
ಅದು ಇವತ್ತೇ ಫಸ್ಟ್
ನಾನು ಅದೇ
ಏ ಒಂದು
ಓಪನ್.
ನೋಡ್ಕೊತಾ ಇದ್ದೀನಿ.
ಅದ್ ಲೇಟಾಗಿ ತಾನೇ ಮಾಡೋದು. ಓ, ಆಗ್ಲೇ ಇಟ್ಬಿಟ್ಟಿದ್ಯಾ
ಅದನ್ನು
ವಿಡಿಯೋ ವಿಡಿಯೋ
ಅರ್ಶಿನ ಕುಂಕುಮ?
ಹೊಸದಲ್ವಾ ಅವನು,
ಮಾಡ್ಕೊಳ್ಳಿ, ಹೇಳಿ ನಿಮ್ಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್
ಹಾ
ಅದನ್ನು ಆಯುಧ ಪೂಜೆ,
ಹೇಳ್ಬೇಕು ನೀವು, ಹೇಳಿ
ಹಾ ಏನಂತ
ಅದನ್ನು ಒಂದು ಆಯುಧ ಪೂಜೆ ಇದರಲ್ಲಿ.
ಪೂಜೆ ಮಾಡಿದ.
ಅಷ್ಟು ಪೂಜೆ ಮಾಡಿದ್ದಾರೆ ಫ್ರೆಂಡ್ಸ್ ಅಂತ.
ಹ್ಞೂ, ಎಲ್ಲ ಒಲೆಯಿಂದ ಹಿಡ್ದು ಎಲ್ಲದಕ್ಕೂ ಪೂಜೆ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇದಕ್ಕೂ ಒಲೆಗೆ ಪೂಜೆ ಮಾಡಿದ್ದಾರೆ, ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು ಅಂತ.
ಮಾತಾಡಬೇಡಿ, ಡಿಸ್ಟರ್ಬೆನ್ಸ್.
ಅಂಡ್ ಇದ್ರದ್ದು ಲಿಂಕ್ ಹಾಕಿರ್ತೀನಿ.
ಬಾರ್ಬಿಕ್ಯೂ
ಯಾವ್ದ್ರಲ್ಲಿ ತಗೊಂಡಿದ್ ಸ್ವಾತಿ?
ಅಮೆಝಾನ್
ಅಮೆಜಾನ್ನಲ್ಲಿ. ಹ್ಞೂ
ಆಮೇಲೆ ನನ್ನ ಲಿಂಕ್ ಕ್ಲಿಕ್ ಮಾಡಿ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡುತ್ತೆ ಅಂತ ಹೇಳಿ ಅದೇ ಮಾಡ್ಬೇಕು ಪ್ರಮೋಷನ್ಸ್.
ಪ್ರಮೋಷನ್ ಸಿಕ್ಕಿದ್ರೆ, ಇಲ್ಲಾಂದ್ರೆ ಮಾಡ್ಬಿಡ.
ಓಕೆ.
ಬನ್ನಿ, ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ನವೀನ್ ಬ್ರೋ ಎಷ್ಟು ಫಾಸ್ಟಾಗಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ಕಲ್ತ್ಕೊಂಡ್ರಿ ಇಷ್ಟು ಫಾಸ್ಟಾಗಿ ಕಟ್ ಮಾಡೋದಾ?
ಗೊತ್ತಿಲ್ಲ.
ಸ್ವಾತಿ ಹೇಳ್ಕೊಟ್ಲಾ?
ನಾವು ಸಂತೋಷಾಗಿ ನನ್ ಫೋನಲ್ಲಿ
ನೀವು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀರಾ?
ಹಾಂ, ಓ, ನಾ ಮಾತಾಡ್ತಾ ಇದ್ದೀನಲ್ಲ, ಫಾಸ್ಟ್ ಫಾರ್ವರ್ಡ್ ಆಗಿಲ್ಲ.
ಮಾಡಿದ್ನಾ, ಅದು ಗೊತ್ತಾಗ್ಲಿಲ್ಲ ಅಪ್ಪಗೆ. ನನಗೆ ಫೋನ್ ಮಾಡಿದ್ರು ಈಗ.
ಇಷ್ಟು ಫಾಸ್ಟಾಗಿ ಮಾಡ್ತೀರಾ?
ಫೋನ್ ಮಾಡ್ಬಿಟ್ಟು ಅನು ಅನು ಯಾರಮ್ಮ ನಂಬರ್ ಕೊಟ್ಟಿದ್ದು,
ಹ್ಞೂ ನೋಡಿ,
ಯಾವ್ದು ಬ್ರೌನ್
ಅನುಶ್ರೀನಾ? ಅನುಶ್ರೀ ಮತ್ತೆ ನನಗೆ ಗೊತ್ತೇ
ಈಗ
ಓ ಗಾಡ್.
ಇಲ್ಲ ಅಂತ ಅಂತಿದ್ದಾರೆ ಅಂದ್ರು.
ಮಿಲ್ಟ್ರಿ ಹೋಟ್ಲು ಸ್ಟಾರ್ಟ್ ಮಾಡೋಣ ನೆಕ್ಸ್ಟು.
ನಾನು ಇಲ್ಲ ಇರಿ, ನಾನೇ ಮಾತಾಡ್ತೀನಿ ಅನುಶ್ರೀ ಹತ್ರ, ಬೊನಿಟೋಗ್ ಹೋಗಿದ್ವಿ, ಅವಾಗ
ಹಾಂ, ಏನು ಸ್ಟಾರ್ಟ್ ಮಾಡೋಣ ಅಂದಿದ್ದು?
ಮಿಲ್ಟ್ರಿ ಹೋಟ್ಲು.
ಅವರೇ ಕೊಟ್ಟಿದ್ದು ಅಂತ ಹೇಳಿದಕ್ಕೆ, ಹೌದಾ ಹೇಳಿ
ಮಿಲ್ಟ್ರಿ ಹೋಟ್ಲು.
ಹ್ಞೂ
ಅಂತ.
ಹಾಂ, ಗೌಡ್ರು ಮಿಲ್ಟ್ರಿ ಹೋಟ್ಲು ಅಂತ ಸ್ಟಾರ್ಟ್ ಮಾಡೋಣ.
ಎಸ್, ಅವಾಗ ಯೂಸ್ ಆಗುತ್ತೆ.
ಗೈಸ್ ಪ್ಲೀಸ್ ಸೈಲೆನ್ಸ್.
ಹ್ಞೂ
ಒಳ್ಳೆ ಮಜಾ ಇದೆ ಈಗ.
ಅವಾಗೆಲ್ಲರೂ
ಈರುಳ್ಳಿ ಕಟ್ ಮಾಡೋದು ನೀನು ಹೇಳ್ಕೊಟ್ಟಾ?
ಇಲ್ಲ ಇಲ್ಲ, ಅವರೇ ಕಲ್ತಿದ್ರು.
ಕನಕಪುರಕ್ಕೆ ಕರ್ಕೊಂಡು ಹೋಗಲ್ಲ, ತಗೊಂಡ್ಬರ್ತೀನಿ ನಾನು.
ಹತ್ತುವರೆ ಕ್ಲಾಸ್ ಸರ್, ಹನ್ನೆರಡುವರೆ,
ಏ ಆಯಿಲ್ ಕೊಡಿ, ಯಾರ ಹತ್ರ ಆಯಿಲ್?
ಹಾಂ,
ಇಲ್ಲೈತೆ.
ಹತ್ತುವರೆ ಕ್ಲೋಸ್.
ಯಾಕೆ?
ಸ್ವಾತಿ ಚಾಕು ಕೊಡಮ್ಮ.
ಕನಕಪುರಕ್ಕೆ ಹೋಗೋಣ,
This is
ಅಲ್ಲಿ
ತಲೆ ಕೆಡಿಸ್ಕೊಳ್ಳೋದು ಬೇಡ.
ಯೂಸ್ ಮಾಡಿದ್ರು
ಏನ್ ಖಾರ ಹೆಂಗಿದೆ?
ನಾವೆಲ್ಲ ಸ್ವಲ್ಪ ಏನು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಹಸ್ಬೆಂಡ್ಸ್ ಕೈಲಿ ಮಾಡಿಸ್ತಾ ಇರೋದು.
ಖಾರ ಇದೆಯಾ ಇಲ್ವಾ ಈಗ?
ಇವರು ಸಂತೋಷ್ ಅಣ್ಣ ಅವರು ಮಟನ್ ಗ್ರೇವಿ ಮಾಡ್ತಾ ಇದ್ದಾರೆ.
ಹಾಯ್. ಹ್ಞೂ,
ನೋಡಿದೆ ಬಿ ಖಾರನೇ ಇರಬೇಕು ಅಂತ.
ಆಮೇಲೆ ನವೀನ್ ಅಣ್ಣ ಅವರು
ಕುಶಾಲ್ ಹೇಳಿ
ಹಾಂ,
ಹೇಳಮ್ಮ.
ಪಾಪ, ಮೈನ್ ರೋಲ್ ಇಂಪಾರ್ಟೆಂಟು.
ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದಾರೆ.
ಓಕೆ,
ಖಾರ ಖಾರ ಇರ್ಬೇಕದು.
ಹಾಂ, ಇವರು ಬಿರಿಯಾನಿ ಮಾಡ್ತಾ ಇದ್ದಾರೆ.
ಬಿರಿಯಾನಿ ನೀನು ತಾನೆ?
ನಾವೆಲ್ಲರೂ ಸಪೋರ್ಟ್, ಆದರೆ ಎಲ್ಲ
ಹೆಲ್ಪ್ ಮಾಡ್ತಾ ಇದ್ದೀನಿ,
ಕುಶಾಲ್ ಕುಶಾಲ್
ಮೇಯ್ನು ಕುಶಾಲು ಬಾರ್ಬೇಕ್ ಮಾಡ್ತಾ ಇರೋದು.
ಬಾರ್ಬಿಕ್ಯೂ ಮಾಡ್ತಾ ಇದ್ದಾನೆ.
ಬಾರ್ಬಿಕ್ಯೂ ನೇಷನ್.
ಬಾರ್ಬೆಕ್ಯೂ ನೇಷನ್.
ನೋಡು ದೊಡ್ಡ ಹೋಟೆಲ್.
ಡಾಗ್ ಮಿಷನ್ ರವಿ, ಇವತ್ತು chicken mission, chicken mutton mission.
ಸರಿ,
Dattu ಅವರು ಅವ್ರ ಗಂಡಂಗೆ ಹೆಲ್ಪ್ ಮಾಡೋಕ್ಕೆ ತೆಂಗಿನಕಾಯಿ ತುರಿತಾ ಇದ್ದಾರೆ.
ಆಯಿಲ್ ಹತ್ರ
ಗಂಡಂಗೆ ಒಂದ್ ಕಡೆ, ತಮ್ಮಂಗೆ.
ಹಾಂ,
ಹ್ಮ್
ಆಯಿಲೇ ಬೈತಾರೆ,
ಏ ಅದಕ್ಕೆ ಕಾಯಿ ಹಾಕ್ತೀರಾ?
ಎರಡು ಕಡೆ ಸಪೋರ್ಟ್ ಇರಬೇಕು.
ಬಿಸಿಲು ಜಾಸ್ತಿ ಆಗಿದೆಯಾ, ಅದು ನೀರು.
ಯಾವ್ದಕ್ಕೆ?
ಅಲ್ಲ, ಅವಳು ಇಲ್ಲಿ ತನಕ ಕಶ್ ಕುಶಾಲಿಗೆ ಹೆಲ್ಪ್ ಮಾಡ್ತಾ ಇದ್ಲ ಅವಾಗಲೇ.
ಚಿಕನ್ ಒಳ್ಳೆ ತಿರ್ಗಾ ತಗೊಂಡು
ಸರಿ,
ಎಷ್ಟು ಬಿರಿಯಾನಿ ಸರಿಯಾಗಿ
ಅದನ್ನ ಒಂಚೂರು ಡ್ರೈ ಆಗೋಗಿ.
ನಾವು ನಮ್ಮ ಅಜ್ಜಿ ಇದ್ದಾಗಾದ್ರೂ ಈ ಥರ ಮಾಡ್ಕೊಂಡು ಬಂದಿದ್ದಿದ್ರೆ ಫುಲ್ ಖುಷಿ ಪಟ್ಬಿಟ್ಟಿರೋದು ಅಲ್ವಾ ದತ್ತು?
ಇಪ್ಪತ್ತು ಸತಿ.
ನೀವೆಲ್ಲ ಬರೋಷ್ಟರಲ್ಲಿ ಆಗ್ಲೇ ರೆಡಿ ಆಗಿಬಿಡೋದು.
ಹಾ, ಅದಲ್ಲಿದೆ, ಇಲ್ಲಿದೆ ಅಂತ ಕೂತ್ಕೊಂಡು
ಅಲ್ಲ.
ಆಯ್ತಾ ಆಯ್ತಾ,
ಏ ಅಲ್ಲೇ ಇದೆ ನೋಡು, ಅಲ್ಲೇ ಇಟ್ಟಿದ್ದೀನಿ, ಸಿಗ್ಲಿಲ್ವಾ?
ಕುಮಾರ ಇದೆಲ್ಲ ಸೇರ್ಕೊಂಡು ಸರ್ ಕುಮಾರ ಬರ್ಬಿಡು ಕುಮಾರ ಅಂತ ಹೇಳ್ಬೇಕು.
ಬೇಗ ಕುಮಾರ, ಬೇಗ ಲೈಟ್ ಆಫ್ ಮಾಡ್ಬಿಟ್ಟು ಮಲ್ಕೊಳ್ರಿ.
ಅದ್ರಲ್ಲೂ
ಲಾಸ್ಟ್ ಡೈಲಾಗ್ ಅದೇ.
ಆಮೇಲೆ ಇನ್ನೊಂದು, ಅದೇನೇನ್ ಮಾಡ್ತಿರೋ ಮಾಡಿ ಮಾಡ್ಕೊಳ್ಳಿ, ಅದೇನೇನ್ ಮಾಡ್ತಿರೋ ಮಾಡಿ ಮಾಡ್ಕೊಳ್ಳಿ ಅಂತ ಲಾಸ್ಟ್.
ಹ್ಞೂ, ಆಮೇಲೆ ಹೋಗಲ್ಲಿ ಕೂತ್ಕೊಬಿಡೋದು ಆಚೆ.
ಓಕೆ.
ಅಜ್ಜಿದು ಏನು ಹೇಳಿ ಡೈಲಾಗು?
ನಾನು
ಲೈಟ್ ಆಫ್ ಮಾಡ್ಬಿಟ್ಟು ಮಲ್ಕೊಳ್ಳಿ. ಎಂಟು ಗಂಟೆ ಆಯ್ತು, ಲೈಟ್ ಆಫ್ ಮಾಡ್ರಿ, ಮಲ್ಕೊಳ್ರಿ.
ನೀ ಯಾಕೆ ಮಾಡ್ತೀಯ?
ಆಫ್ ಅಲ್ಲ, ಆರ್ಸು, ಕೆಡ್ಸು ಅದನ್ನ, ಕೆಡ್ಸು ಅದನ್ನ, ಕೆಡ್ಸು ಅದನ್ನ.
ಓ ಕೆಡ್ಸು ಲೈಟ್, ಕೆಡ್ಸು ಲೈಟ್, ಆರ್ಸು, ಮಲ್ಕೋ.
ಏ ದೇವ್ರೇ,
ಟಿ ವಿ ಆರ್ಸು,
ಕೆಡ್ಸು ಕೆಡ್ಸು, ಎಲ್ಲದಕ್ಕೂ ಕೆಡ್ಸು.
ಟಿ ವಿ ಕೆಡ್ಸು.
ಟಿವಿ ನೋಡ್ತಾನೆ ಇರ್ಬೇಕು.
ಇವ್ರು ಇರ್ಬೇಕಿತ್ತು, ಇವ್ರಿಗೂ ಅದ್
ಹಾಯ್ ಫ್ರೆಂಡ್ಸ್ ಹೇಳ್ರಿ.
ಎಷ್ಟೊತ್ತು ಹೇಳ್ತೀಯ? ಬೈ ಬೇಕು ಬೈಕೊಂತಾರೆ ಸಬ್ಸ್ಕ್ರೈಬರ್ಸ್ ಆಮೇಲೆ, ಅವ್ನು ಯಾ ಡಾಮನ್ ನನ್ನ ಮಗ ಹತ್ತು ಸತಿ ಹೇಳ್ತಾನೆ ಅಂತ.
ಅದು
ಇವರು ಫಾಸ್ಟಾಗಿ ಬರ್ತಾ ಇದ್ದಾರೆ. ಅವಾಗಲೇ ನವೀನಣ್ಣ ಈರುಳ್ಳಿ ಕಟ್ ಮಾಡೋದು ನೋಡಿದೆ, ಹೆಂಗ್ ಮಾಡ್ತಾ ಇದ್ರು ಗೊತ್ತಾ?
ಬಾಬಾ, ನೀವು ಇದು ಬೆಳ್ಳುಳ್ಳಿ ಎತ್ಕೊಂಡ್ರಾ?
ಇನ್ನೂ ಇಲ್ಲ, ಬೆಳ್ಳುಳ್ಳಿ ಹಾಕ್ಕೊಂತಿರ್ಬೇಕು.
ಅಲ್ಲಿಟ್ಟಿದ್ದಿಲ್ಲ, ಮನೆ ಇಟ್ಟಿದ್ದು.
ಬೆಳ್ಳುಳ್ಳಿ ಅಲ್ಲಿ ಇರಲ್ಲ, ಹೋಗಿ ಅದು. ಪುಡಿನೂ ಇರ್ಬೇಕನ್ಸುತ್ತೆ ನೋಡಿ.
ತುಪ್ಪ ಬೇಕಂದ್ರೆ ಇದೆ.
ಧನಿಯಾ ಪುಡಿ ಇಲ್ವಾ?
ಇರ್ಬೇಕು, ಅಲ್ಲಿ ನೋಡಿ.
ಹೇಳಿ ಡೈಲಾಗ್ ಹೇಳಿದ್ರಲ್ಲ, ಪಕ್ಕದ ಮನೇಲಿ ಇಸ್ಕೊಳ್ಳಿ. ಇದೆ ಇದೆ, ಇಲ್ಲೇ ಐತಲ್ಲ.
ಇಲ್ಲ ಇಲ್ಲ, ಇದೆಯಲ್ಲ, ಹಾಂ, ಚೆನ್ನಾಗಿದೆ
ಅದು ಹಳೇದೇನೋ ನೋಡು ಅಂತ.
ಇಲ್ಲ, ಲಾಸ್ಟ್ ಮಂತ್ ತಂದಿದ್ದು.
ಬಿಡು ಸೈಜ್ ಅದು.
ಓಪನ್ ಆಗಿಲ್ವಲ್ಲ?
ಓಪನ್ ಆಗಿದೆ, ಏನಾಗಿರಲ್ಲ ಬಿಡಿ,
ಇಲ್ಲ, ಮೊನ್ನೆ ಲಾಸ್ಟ್ ಮಂತ್ ತಂದಿರೋದು, ಹಾಕಿ.
ಒಂದು ಸ್ವಲ್ಪ ಆ ಪ್ಲೇಟ್ಗೆ ಹಾಕೊಂಡು ನೋಡೋಣ.
ಏನಾಗಿರಲ್ಲ.
ಯಾರಿಗೆ ಅವ್ರಿಗೆ ಬೇಕಾಗಿರೋದು?
ಏನು
ಅವನಿಗೆ ಬೇಡ ಅಂತ ಧನಿಯಾ ಪುಡಿ ಹಾಕಲ್ವೇನೋ? ಒಂಚೂರು ಹಾಕು.
ಏ ಇಲ್ಲ, ಹಾಕ ಅದಕ್ಕೆ ಬರೀ ಪುಡಿ.
ಹಂಗಂದ್ರೆ ಮಟನಿಗೆ ಬೇಕು ಧನಿಯಾ ಪುಡಿ.
ಮಟನ್ಗೆ ಬಿರಿಯಾನಿಗೆ ಅಷ್ಟೇ.
ಕುಕ್ಕರ್ ಇದೆಯಾ ಮಟನ್ ಸಾರಿಗೆ?
ಹ್ಞೂ, ಅಲ್ಲಿ ಇದೆಯಲ್ಲ ಬಾಬಾ, ಸಾಸ್ಪಾನ್.
ಸರಿ ಸರಿ. ಹ್ಞೂ, ನೀವು ವಿಡಿಯೋ ಮಾಡಿ ತಿರುಗಿಸಿ ಅಂದ್ಬಿಟ್ಟು.
ಹ್ಮ್
ನಿಮ್ ಕುಕ್ಕರ್ ಬಿರಿಯಾನಿ.
ಮಾಡಿದಂತ ಹೇಳ್ಬೋದು.
ಹಾಂ, ನೋಡಿ ಫ್ರೆಂಡ್ಸ್, ನಾನೇ ಮಾಡ್ಕೊಟ್ಟಿದ್ದೆಲ್ಲ, ನನ್ನ ಕೆಲಸ ಇವ್ರು ಕ್ರೆಡಿಟ್ ತಗೊಂತಿದ್ದಾರೆ ಫ್ರೆಂಡ್ಸ್ ಅಂದ್ಬಿಡೋದು.
ಹ್ಮ್ ನೀವು ಬಂದು ಮಾಡಿದೆಲ್ಲ ವೇಸ್ಟ್.
ಮಾಡಿ ಮಾಡಿ, ಇವತ್ತೊಂದಿನ ಮಾಡಿಕೊಡಿ ಹೆಂಡ್ತಿದಿರಿಗೆ. ದಿನ ನೀವೇ ಮಾಡೋದ ಮನೆಯಲ್ಲಿ?
ಹ್ಞೂ,
ಏನೇನು ಮಾಡ್ತೀರಾ?
ಏನು ಬೇಕಾದರೂ ಹೋಟ್ಲು ಥರ ಆರ್ಡ್ರ್ ಮಾಡಿದ್ರೆ ಅದು ಬರುತ್ತೆ ನನಗೆ.
ಊಟ ಮಾತ್ರ
ಓ
ಅಲ್ಲ, ಅವ್ರು ಮಾಡೋದಕ್ಕೆ ಹೆಲ್ಪರ್ಸ್ ಅವ್ರಿಗೆ ಇಬ್ರು ಬೇಕು ಅವ್ರಿಗೆ.
ಹಾಂ,
ಒಂದ್ ಕೆಲಸ ಮಾಡೋದಕ್ಕೆ ಹೆಲ್ಪರ್ಸ್ ಇಬ್ರು ಇರ್ಬೇಕು ಅವ್ರಿಗೆ ಪಕ್ಕದಲ್ಲಿ.
ನೀನು ನಿಮ್ಮತ್ತೆ
ಹ್ಮ್ ನಾನು ನಮ್ಮ ಅತ್ತೆ ಅವ್ರಿಗೆ ಹೆಲ್ಪರು.
ಅವರು ಚೆಫು, ಮಾಸ್ಟರ್ ಚೆಫು.
ಹಾ, ಚೆಫ್. ಎಲ್ಲ ರೆಡಿ ಮಾಡಿಕೊಟ್ರೆ ಮುಂದೆ ಹೋಗಿ ಮಾಡ್ತಾರೆ.
ಇದಾಕ್ಬಿಡಿ ಅಷ್ಟೇ ಅಲ್ಲ.
ನೋಡಿ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ತಗೊಬಂದಿರೋದು, ಆದರೆ ಮಾಡ್ತಾ ಇರೋದು ನೋಡಿ ಯಾವ್ದ್ರಲ್ಲಿ ಮಾಡ್ತಾ ಇದೀವಿ ಅಂತ.
ಹೌದಾ? ನಾಳೆ ಇರ್ತೀನಿ, ನಾನು ಸ್ವಲ್ಪ ಆಚೆ ಐತೆ. ನಾಳೆ ಬೆಳಗ್ಗೆ ಫೋನ್ ಮಾಡ್ತೀನಿ.
ಎಲ್ಲ ಮಾನ ಮರ್ಯಾದೆಲ್ಲ.
ಎಲ್ಲಿರೋದು ಅವ್ರ ಮನೆ?
ಮಾಡ್ತಾ ಇರೋದು ನೋಡಿದ್ರೆ ಇಷ್ಟಿಷ್ಟರಲ್ಲೇ ಮಾಡ್ತಾ ಇರೋದು, ಯಾಕಂದ್ರೆ ಮೆನು ಜಾಸ್ತಿ ಆಗ್ಬಿಟ್ಟಿದೆ.
ಇನ್ನೇನು ಇದು? ಏಳು ಜನಕ್ಕೆ
ಹೌದಾ, ಸರಿ, ನಾಳೆ ಫೋನ್ ಮಾಡ್ತೀನಿ ಇಡಿ ನಾನು. ನಾಳೆ ಬೆಳಗ್ಗೆ ಫೋನ್ ಮಾಡ್ತೀನಿ.
ಇವರು ಮಟನ್ ಸಾರು ಮಾಡ್ತಾ ಇದ್ದಾರೆ. ಅಯ್ಯೋ ಸಾರಿ, ಮಟನ್ ಚಾಪೀಸ್.
ರವಿಗೇನು?
ಏನಮ್ಮ ಹುಡುಗಿ ಯೂಟ್ಯೂಬ್ ಮಾಡೋಳು, ಮಟನ್ ಸಾರ ಮಟನ್ ಚಾಪೀಸ ನೀಟಾಗಿ ಹೇಳ್ಬೇಕು ತಾನೆ.
ನಾನು ತಗೊಂಡೆ ಬಡವೇಗಪ್ಪ ಹೋಗಿದ್ದೀನಿ.
ಗ್ರೇ ಇದು ಮಟನ್ ಗ್ರೇವಿ, ಮಟನ್ ಕರಿ ಅಂದ್ಕೊಂಡು ನೆನ್ನೆಯಿಂದ
ಯಾವ ತಗೋ?
ಹಲೋ.
ಆ ಮೆನುನ ಓದಿ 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 ಫುಲ್ಲು ಕನ್ಫ್ಯೂಸ್ಡ್ ಆಗ್ಬಿಟ್ಟಿದ್ವಿ.
ಚಲೋ. ನೀನ್ ಯಾವ್ದು ಬೇಕು ಹೇಳಪ್ಪ ಹೇಳೋದಂಗೆ.
ಹ್ಮ್ ಏ ಹಲೋ, ಗೀಸರ್ ತಗೊಳ್ಳಿ.
ನಂಗಿಲ್ಲ, ನಂಗೆ ಸ್ವಲ್ಪ. ಏ ಬಕೆಟ್ ಗ್ಲಾಸೇ ಕುಡಿತೀನಿ ನಂಗೆ ಈಗ ಆಗಲ್ಲ, ಬೇಡ.
ಕಟ್ ಮಾಡ್ಬೇಕೇನ್ರಿ ಅದು?
ಫ್ರೀಸರ್ ಕುಡಿ. ಆ ಥರ ಏನಿಲ್ಲ ಅಲ್ಲಿ.
ನಾವಿನ್ನ ಯಾವಾಗ ಗೇಮ್ಸ್ ಆಡೋದು?
ಹ್ಞೂ
ಸ್ಟಾರ್ಟ್ ಮಾಡು. ಇದು ಚಿಕನ್ ತೊಳೆದಿದ್ಯಾ?
ಊಟ ಮಾಡೋದು ಹತ್ಕೊಂಡ್ರೆ ಸಾಕು.
ನೋಡಿ, ಇವರು ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ತವ್ರೆ,
ಎತ್ಕೊ ಪೆಪ್ಪರ್ ಚಿಕನ್ ತಂದಿದ್ಯಾ?
ಅದೆಲ್ಲ ವಾಶ್ ಆಗಿದೆ.
ಇವರಿಬ್ರು ಇವರು ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ತವ್ರೆ.
ನೀವೇ ಬರೀ
ಯೂಟ್ಯೂಬ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅವರು.
ನಾನು ಯೂಟ್ಯೂಬ್ಗೆ ಹೆಲ್ಪ್ ಮಾಡ್ತಾ ಇದ್ದೀನಿ.
ಓ ಓ ಓ
ನೋಡಿ ಕುಶಾಲ್ ಇವಾಗ ಬೆಂಕಿ ಹಾಕ್ತಾ ಇದ್ದಾನೆ.
ಏ ನಾನು ನೋಡಿದ್ದು ಎರಡೇ ಪ್ಯಾಕೆಟು.
ಇಲ್ಲ, ಇನ್ನೊಂದು ಮೂರು ಪ್ಯಾಕೆಟ್ ಇತ್ತು.
ಹ್ಮ್ ಯಾಕೋ ಇದು
ಅಂಕಲ್ ಏನಾದ್ರು ಯೂಸ್ ಮಾಡಲ್ಲ.
ಯಾರು ಯೂಸ್ ಮಾಡಿಲ್ಲ ಪಾತ್ರೆ.
ಹಿಂಗತ್ಕೋತೈತೆ? ಅಯ್ಯಪ್ಪ.
ತಗೊಂಡು
ಬೆಂಕಿ ಹಾಕ್ತಾವ್ರೆ.
ಪಟಾಕಿನೂ ಈ ಥರ ಹೊಡೆಯಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಇದು ಕಷ್ಟಪಟ್ಟು ಬೆಂಕಿ ಹತ್ತಿಸ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ಪಾಪ. ಒಂದು ಕೆ ಜಿ ಇದ್ಲು ಕೊಟ್ಟಿದ್ರು ಅವರು.
ಹ್ಞೂ, ಒಂದು ಕೆ ಜಿ ಇಡ್ಲಿ ಕೊಡ್ತೀವಿ.
ಅಪ್ಪ ದೇವ್ರೆ.
ಇಡ್ಲಿ ಇಡ್ಲಿ ಫುಲ್ ಖಾಲಿ ಅಲ್ಲ?
ನಾನು ನಾವು ಇದರಲ್ಲಿ ಗೀತಕ್ಕಂಗೆ ಹೇಳಿದ್ರೆ ತಗೊಬರ್ತೀನಿ.
ಅಲ್ಲೇ ತರಿಸಿದ್ರೆ ಆಯ್ತು ಬಿಡು. ಅದು ಆಯಿತು ಆ್ಯಕ್ಚುಲಿ ಬೇಗ ಅಂಟುತ್ತೆ ಇದಕ್ಕಿಂತ. ಅದು ಅವ್ರು ಅಲ್ಲೇ ರೆಡಿ ಮಾಡಿ ಇಡಿದ್ಲಲ್ವಾ? ಇದು ಇದು
ಈ ಇವ್ರು ಇರ್ತಾರಲ್ಲ ಐರನ್ ಮಾಡೋರು, ಅಂಥವ್ರ ಹತ್ರ ಇಸ್ಕೊಡ್ಬೇಕು, ಚೆನ್ನಾಗಿರುತ್ತೆ ಇಡ್ಲಿ.
ಹ್ಮ್
ಅದೇ
ಆಮೇಲೆ ಎಷ್ಟೊಂದು ಜನ ನಮ್ಮ ಅಜ್ಜಿ ಮನೆ ಬಗ್ಗೆ ಕೇಳ್ತಾ ಇದ್ರಲ್ವಾ, ಇದು ಯಾವ್ದಿದು ಅಂತ. ನೋಡಿ, ಇದು ನೋಡ್ಬಿಟ್ಟು ಯಾವುದೋ ಹೋಟೆಲ್ಲ ಅಂತ ಕೇಳ್ತಾ ಇದ್ರಿ, ಈ ಥರ ಬ್ಯಾಕ್ ಗ್ರೌಂಡ್ ಇರೋದು ಸೋಫಾ ಇರೋದಕ್ಕೆ.
ಬರ್ತೀರಾ ಅವರು? ಅದೇ ನಾನು ಇಷ್ಟೊತ್ತಲ್ಲಿ ಹೋದ್ರೆ ಅವ್ರು ಕೊಡೋದೇ ಇಲ್ಲ.
ಸೊ ಇದು ಹೋಟೆಲ್ ಅಲ್ಲ, ಅಜ್ಜಿ ಮನೆನೇ. ನಮ್ಮ ಮಾಮ ಕುಮಾರ್ ಮಾಮ ಅವ್ರ ಮನೆ, ಸ್ವಾತಿ ಅವ್ರ ಮನೆ.
ಅಲ್ಲಿ ಬಾ, ಅಲ್ಲಿ ಇದೆಯಲ್ಲ. ಇನ್ನೂ ಎರಡು ನಿಮಿಷ ಮುಗಿಸ್ಬೇಕು ಎರಡು.
ಇವತ್ತು ಫುಲ್ಲು ತೋರಿಸ್ಬಿಡ್ತೀನಿ ರೀ ಮನೆ ಹೆಂಗಿದೆ ಅಂತ.
ಆಮೇಲೆ ಜಾಸ್ತಿ
ಇದು ಮನೆ ಸೆಕೆಂಡ್ ಫ್ಲೋರಲ್ಲಿರೋದು. ಆ್ಯಂಡ್ ಇದು ಮೇನ್ ಎಂಟ್ರೆನ್ಸ್. ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದಂಗೆ ನೋಡಿ ಶ್ರೀ ವೆಂಕಟೇಶ್ವರ ಸ್ವಾಮಿದು ಒಂದು ಐಡಲ್ ಇಕ್ಕಿದ್ದಾರೆ. ಈ ರೀತಿ ಫುಲ್ಲು ವುಡನ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಫುಲ್ ಎಲ್ಲ ವುಡನ್ ವರ್ಕೇನೆ. ಪಿ ಒ ಪಿ ನೋಡಿ ಯಾವ ರೀತಿ ಮಾಡಿಸಿದ್ದಾರೆ. ಇದು ಆ್ಯಕ್ಚುಲಿ ವುಡನಲ್ಲೇನೆ ಪಿ ಒ ಪಿ ಮಾಡಿರೋದು. ಆ್ಯಂಡ್ ಡೋರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓಕೆನಾ?
ತಂದಿಲ್ವಾ?
ಇದು ಒಂದು ಪೇಂಟ್ ಮಾಡಿ ಕೊಟ್ಟಿದ್ದು ಒಬ್ಬರು ಆರ್ಟಿಸ್ಟು,
ಎರಡು ವಿಸಿಲ್ ಇಟ್ಟಿದ್ದೀನಿ.
ಸಾಕಾ?
ನಮ್ಮ ಮಾಮನ ಫ್ರೆಂಡು, ಅವರೇನೆ ಫೋಟೋಗ್ರಫಿ ಮಾಡಿಕೊಟ್ಟಿದ್ದು ಗೃಹ ಪ್ರವೇಶದಲ್ಲಿ.
ನ್ಯೂಸ್ ಪೇಪರ್ ಇತ್ತಲ್ಲ,
ಅವರೇನೆ ಈ ಗಿಫ್ಟ್ನ ಕೊಟ್ಟಿದ್ದು, ಅವ್ರು ಪೇಂಟ್ ಮಾಡಿಬಿಟ್ಟು. ಇದು ಹಾಲು, ಇದು ಓಪನ್ ಏರಿಯಾ ಇದು. ಸೊ ಈ ರೀತಿ ಇದೆ. ಇದು ವುಡ್ ವರ್ಕಲ್ಲಿ ಮಾಡಿಸಿರೋದು ಶೋಕೇಸು, ಈ ರೀತಿ ಮಾಡಿಸಿದ್ದಾರೆ ನೋಡಿ. ಇದು ಗ್ಲಾಸ್ ಇಲ್ಲಿ. ಆ್ಯಂಡ್ ಇದು ಕೂಡ ಗೃಹ ಪ್ರವೇಶದಲ್ಲಿ ನಮ್ಮ ಕಲಾ ಆಂಟಿ ಅಂತ ಅವರು ಇದು ಬುದ್ಧ ಫ್ರೇಮ್ ಕೊಟ್ಟಿದ್ದು. ಆ್ಯಂಡ್ ಈ ಮನೆದು ಮೇಯ್ನ್ ಅಟ್ರಾಕ್ಷನ್ ಅಂದರೆ ದೇವ್ರ ಮನೆ. ಎಲ್ಲರಿಗೂ ಜಾಸ್ತಿ ಇಷ್ಟ ಆಗಿದ್ದೆ ಈ ದೇವ್ರ ಮನೆ. ಆ್ಯಂಡ್ ದೇವ್ರ ಮನೆ ಒಳಗಡೆ ಇರೋ ಫೋಟೋ ಕೂಡ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ.
ಆಗ್ರಾ ಸರ್ ಇಡ್ತಾರೆ.
ಸ್ವಾತಿ ಬಂದಿದ ತಕ್ಷಣ ಪೂಜೆ ಮಾಡಿದ್ದಾಳೆ ಫಸ್ಟು.
L O M O F E N, Lomofen, Lomofen,
ಆಮೇಲೆ ನಾವು ಇದೆಲ್ಲ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು first ಪೂಜೆ ಮಾಡಾದ್ಮೇಲೆ ಎಲ್ಲ start ಮಾಡ್ಕೊಂಡಿದ್ದು.
L O Lumo L U M O F E N,
ನಾನು ಒಳಗಡೆ ಹೋಗ್ತಾ ಇಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇನೆ.
Lumofen ಅಂತ ಕೆಳಗೆ
ನಾನು ಆಲ್ಮೋಸ್ಟ್ ಎಷ್ಟೊಂದು ಸಲ ಸ್ಟೇಟಸಲ್ಲೆಲ್ಲ ಹಾಕಿದ್ದೀನಿ, ಎಲ್ಲರೂ ನೋಡಿದ್ದೀರ. ಇದು ಶ್ರೀ ಮಂಜುನಾಥೇಶ್ವರ ಸ್ವಾಮಿ ಫೋಟೋನ ಇಟ್ಕೊಂಡಿರೋದು. ನಮ್ಮ ಮನೆ ದೇವರು ಸಿದ್ದೇಶ್ವರ ಸ್ವಾಮಿ, ಅಂದರೆ ಅಜ್ಜಿ ಮನೆ ದೇವರು ಬಂದು ಸಿದ್ದೇಶ್ವರ ಸ್ವಾಮಿ, ಕೆಂಪಮ್ಮ ದೇವರು, ಲಕ್ಷ್ಮೀ ದೇವ, ಮನೆ ಹೆಣ್ಣು ದೇವ್ರು ಬಂದು ಕೆಂಪಮ್ಮ ದೇವರು.
ಹೋಗ್ತಾ ತಗೊಂಡೋಗಿ ಇದ್ರೆ ತರ ಕೇಳಿದ್ರು. ಬೇಡ ಪರವಾಗಿಲ್ಲ, ಇದೇ ತರ ಒಂದೇ
ಇದು ನೋಡಿ ಫೋಟೋ ಫ್ರೇಮ್, ಇದು ಪಂಚಲೋಹದಲ್ಲಿ ಮಾಡಿಸಿರೋದು. ಇದೆಲ್ಲ ಡೀಟೇಲಾಗಿ ಹೇಳಲ್ಲ, ಆಮೇಲೆ ನಮ್ಮಮ್ಮ ಬೈತಾರೆ.
ಕುಮಾರ ಅಂತ ಹೆಸರಿಟ್ಟಿದ್ದು.
ಮನೆಯಲ್ಲಿ ಸಿದ್ದೇಶ್ವರ ಸ್ವಾಮಿ ಮನೆ ದೇವರಾಗಿದ್ರು ಯಾಕೆ ಮಂಜುನಾಥ ಸ್ವಾಮಿ ಇಟ್ಟಿದ್ದಾರೆ ಅಂತ ಎಲ್ಲರಿಗೂ ಒಂದೊಂದು ಕ್ವಶನ್ ಇರುತ್ತೆ. ಆ ಡೌಟ್ ಕ್ಲಿಯರ್ ಮಾಡ್ತೀನಿ. ಏನಂದರೆ, ನಮ್ಮ ತಾತ ಅಜ್ಜಿ ಮದುವೆ ಆಗಿ ತ್ರೀ ಇಯರ್ಸ್ ತನಕನೂ ಮದುವೆ ಮಗು ಆಗಿರ್ಲಿಲ್ವಂತೆ.
ಅಂತ ನೋಡಿ
ಆಗ ತಾತ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥೇಶ್ವರ ಸ್ವಾಮೀಲಿ ಹರಕೆ ಹೊಟ್ಕೊಂಡು ಬಂದಾಗ, ಹರಕೆ ಕಟ್ಕೊಂಡು ಬಂದಾಗ ಮಗು ಹುಟ್ಟಿದ್ದಕ್ಕೆ ಅವ್ರಿಗೆ ಶಿವಕುಮಾರ ಅಂತ ಹೆಸರಿಟ್ಟಿರೋದು.
ಎಲ್ಲ ಕಡೆ
ನಮ್ಮ ಮೊದಲನೇ ಮಾಮನ ಹೆಸರು ಬಂದು ಶಿವಕುಮಾರ, ಆ್ಯಂಡ್ ಎರಡನೇ ಮಾಮನ ಹೆಸರು ಬಂದು ವಿಶ್ವನಾಥ. ಆಮೇಲೆ ನಮ್ಮಮ್ಮ ಮೂರನೇವರು.
ಬಟ್ ಈ ಕಡೆ ಇರೋ ಕೆಂಪೆಲ್ಲ ಬಿಸಿ ಆಗಿದೆ, ಬಟ್ ಅದು ಈ ಕಡೆ ನಿಲ್ಸೋವಲ್ವ ಅಷ್ಟೇ, ಅದಿರೋದು.
ನಮ್ಮಮ್ಮ ಹೊಟ್ಟೆಲಿದ್ದಾಗೇನೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಂತೆ ಆಗಿತ್ತಂತೆ ಆವಾಗ ಆ ಮಗುನೂ ಬದುಕಿಸ್ಕೊಡು ದೇವ್ರೆ, ಉಳಿಸ್ಕೊಡು ಅಂತ ಹೇಳಿ ಆ ಮಗುಗೇನೋ ಪ್ರಾಬ್ಲಮ್ ಆಗ್ದಿರ ಹುಟ್ಟಿದ್ದಾರೆ ನಮ್ಮಮ್ಮನೇ.
ಒಂಚೂರು ಏನೋ ತುಪ್ಪ ಹಾಕ್ಬಿಡ್ಬೋದು.
ಅವ್ರಿಗೆ ಏನು ಹೆಸರು ಅಂದರೆ ಹೆಣ್ಣು ಹುಟ್ಟಿ ಹೆಣ್ಣು ಹುಟ್ಟಿದಲ್ವ, ಹೆಣ್ಣು ಹುಡುಗಿ ಮಂಜುಳಾ ಅಂತ ಹೆಸ್ರಿಕ್ಕಿದ್ದಾರೆ.
ಹ್ಮ್ ಅದು ಇದೆ, ಫುಲ್ ಬಿಸಿ ಇದೆ. ಈಗ
ಆಮೇಲೆ ಲಾಸ್ಟ್ನೇವ್ರಿಗೆ ರಾಧಮ್ಮ, ರಾಧಾ ಅಂತ ಹೆಸರಿಟ್ಟಿರೋದು.
ಅದೇ
ಆ್ಯಂಡ್ ನಮ್ಮಪ್ಪ ಅಮ್ಮ ಕೂಡ ಅವ್ರ ಮದುವೆ ಆಗಿ ತ್ರೀ ಇಯರ್ಸ್ ತನಕ ಮದುವೆ ಆಗಿ ಮಗು ಆಗಿರಲಿಲ್ಲ. ಅವರೂ ಕ ಫ್ಯಾಕ್ಟ್ರಿಯಿಂದ ಏನೋ ಟ್ರಿಪ್ ಹಾಕಿದಾಗ ಹೋಗಿದಾಗ ಧರ್ಮಸ್ಥಳಕ್ಕೆ, ಅಲ್ಲಿ ಹೋದಾಗ ನೀರು ಉಯ್ತಾರೆ ಮಗು ಆಗಿಲ್ಲ ಅಂತ ಅಂದವ್ರಿಗೆ.
ಇದು ಎರಡು
ಸೊ ಆ ರೀತಿ ಏನೋ ಹೋಗಿ ಬಂದಾಗ ನೀರು ಉಯಿಸ್ಕೊಂಡ್ರು ಉಯಿಸ್ಕೊಳ್ಳಿಲ್ವೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಬಂದಮೇಲೆ ನಮ್ಮಮ್ಮ ಕನ್ಸೀವ್ ಆದ್ರಂತೆ. ಸೊ ನನಗೂ ನಾ ಅಂತ ಬಂದಾಗ ನೇತ್ರಾವತಿ ಅಂತ ಇಡಬೇಕು ಅಂತ ಹೇಳಿ ನಮ್ಮ ತಾತ ಅಂದ್ಕೊಂಡಿದ್ರಂತೆ.
ನೀರೇನು ಅದು ಆ ಕಡೆ ಇದೆ, ಕರೆಕ್ಟಾಗಿ ಎಣ್ಣೆ ಬಿಟ್ಕೊಂಡಿದ್ದಾರೆ. ಅದೇ ನೀರೇ ಬರುತ್ತಲ್ಲ.
ಆದರೆ ನಮ್ಮಪ್ಪ ನಾಮಕರಣದಲ್ಲಿ ನಯನ ಅಂತ ಬರೆದ್ಬಿಟ್ರಂತೆ ನಾಮಕರಣದಲ್ಲಿ.
ಇಲ್ಲ ಇಲ್ಲ, ಅದು ನೀರು ಅಂದ್ರೆ ಎಣ್ಣೆ ಬಿಟ್ಕೊಂಡಿಲ್ಲ.
ನಮ್ಮಮ್ಮ ಹೇಳೋದೇನಂದರೆ ಹುಟ್ಟೆಸರು ನಿಂದು ನೇತ್ರಾವತಿ ಅಂತಾನೆ, ಆ್ಯಂಡ್ ಕರೆಯೋ ಹೆಸರು ನಯನ ಅಂತ ಹೇಳೋದು.
ಅನ್ನ ಇದೇ ಮಾಡ್ತಾರೆ.
ಆಮೇಲೆ ಇವರೆಲ್ಲ ಹೆಂಗೆ ಅಂದರೆ ನಮ್ಮ ಫ್ಯಾಮಿಲಿಯವರು ವರ್ಷಕ್ಕೆ ಏನಿಲ್ಲ ಅಂದರೂ ಮೂರು ನಾಲ್ಕು ಸಲ ಅಥವಾ ವರ್ಷಕ್ಕೆ ಒಂದು ಸಲ ಕಂಪಲ್ಸರಿ ಹೋಗ್ತಾರೆ. ನಮ್ಮ ರಾಧಾ ಆಂಟಿ ಅವರಂತೂ ಅವ್ರ ಯಜಮಾನ್ರು ಇನ್ನೂ ತುಂಬ ಭಕ್ತಿ ಜಾಸ್ತಿ, ಅವರೊಂದು ಎರಡು ತಿಂಗಳು ಒಂದು ತಿಂಗಳು ಹೋಗ್ತಾನೇ ಇರ್ತಾರೆ.
ಕೇಸ್ ಕೇಸ್ ಅಂತ.
ಆ ಥರ ಜಾಸ್ತಿ ಭಕ್ತಿ ಧರ್ಮಸ್ಥಳ ಅಂದರೆ ಮಂಜುನಾಥೇಶ್ವರ ಸ್ವಾಮಿ ಅಂತಂದರೆ ಇಷ್ಟೆ. ಆ್ಯಂಡ್ ಇದು ದೇವ್ರ ಮನೆ. ಈ ಕಡೆ ಕಿಚನ್ ತೋರಿಸ್ತೀನಿ ರೀ.
ನೋಡಿ, ತೋರಿಸಿ ತೋರಿಸಿ.
ಇರು ಇರು.
ಇದು kitchen open area,
ಹ್ಞೂ.
ಸ್ವಾತಿ ತೋರ್ಸು.
modular kitchen ಇದು ಸ್ವಾತಿ ಮೇಡಮ್ದೆ.
Last preparation.
ಏನು ಮಾಡ್ತಾಯಿದ್ಯಾ ಸ್ವಾತಿ? ಇವಳು ನೋಡಿ, ಇವಳು ನೋಡಿ ಫ್ರೆಂಡ್ಸ್, ಈಸಿಯಾಗಿ ಬಿಳಿಯನ್ನ ಮಾಡ್ತಿದ್ದಾಳೆ.
ಮಾಡ್ತಿದೀವಿ. ಬಿಳಿಯ ಬಿಳಿಯನ್ನ ಆಫ್ ಮಾಡ್ತಾ ಅಷ್ಟೇ.
ಅಂಡ್ ಕಿಚನಿಂದ ಈ ಕಡೆ ಬಂದರೆ ಟಿ ವಿ ಯೂನಿಟ್ ಇದೆ. ಈ ರೀತಿ ಇದೆ ಟಿ ವಿ ಯೂನಿಟ್ಟು.
ಇದು ಕ್ವಶನ್
ಇದು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಅದಕ್ಕೂ ಹೆಲ್ಪ್ ಆಗಲಿ ಅಂತ ಒಂದೇ ಸಲ ಮಾಡಿಸ್ಕೊಂಡಿದ್ದಾರೆ, ಆ ಐಡಿಯಾದಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಕರೆಕ್ಟಾಗಿ ಆಗುತ್ತಲ್ಲ ಇದು.
ಆ್ಯಂಡ್ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಒಂದು ಮಂಟಪ ಥರ ಟೇಬಲ್ ಮಾಡಿಸ್ಕೊಂಡಿದ್ದಾರೆ. ಫಸ್ಟ್ ಇದ್ದಿದ್ದು ಮಂಟಪ ಥರನೇ ಇತ್ತು, ಅಂದರೆ ಈ ರೀತಿ ಇತ್ತು, ತುಂಬಾ ಚೆನ್ನಾಗಿತ್ತು ಅದು ಕೂಡ. ಅದು ಹಳೇದಾಯಿತು ಅಂತ ಹೇಳಿ ಇದು ಇವಳು ಬ್ಯಾಕ್ಗ್ರೌಂಡ್ಗೋಸ್ಕರ ಇದನ್ನು ಮಾಡಿಸ್ಕೊಂಡಿರೋದು. ಆ್ಯಂಡ್ ದೇವ್ರ ಮನೆ ಪಕ್ಕನೂ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದಾರೆ.
ಏನಾಗಲ್ಲ, ಇಲ್ಲಿ ಬಿಡ.
ಆ್ಯಕ್ಚುಲಿ ಗೋಡೆಗೇನೆ ದೇವ್ರ ಮನೆ ಕಟ್ಟಬಾರ್ದು, ಸೊ ಸ್ವಲ್ಪ ಅದಕ್ಕೆ ಇವರು ವಾಸ್ತು ಪ್ರಕಾರ ಗ್ಯಾಪ್ ಕೂಡ ಬಿಟ್ಟಿದ್ದಾರೆ.
ಕುತ್ಕೊಳ್ಳೋದು ಅದಾದ್ಮೇಲೆ ಕುತ್ಕೊಳ್ಳೋ, ಒಂಚೂರು ಇರ್ಲಿ ಅದಿಲ್ಲ ಅಂದ್ರೆ.
ಆ್ಯಂಡ್ ಇದು ಕಾಮನ್ ಬಾತ್ರೂಮ್, ಇದು ಒಂದು ಕಾಮನ್ ಬಾತ್ರೂಮ್.
ಇಟ್ಕೋ, ರೆಡಿ ಇರೋದೆಲ್ಲ ಇಡು ಕುಶಲ್, ನೆಕ್ಸ್ಟ್ ಹಂಗೆ.
ಆ್ಯಂಡ್ ಇದು ವಾಷಿಂಗ್ ಮಷಿನ್ ಏರಿಯಾ. ಆ್ಯಂಡ್ ಇದು ಎರಡು ರೂಮ್. ಇದು ಒಂದು master bedroom with attach bathroom ಇದೆ. ಇದು ಅಜ್ಜಿ ರೂಮ್ ಇದೆ ನೆನೆ ಇದ್ದಿದ್ದು ನೋಡಿ, ಮಂಚ ಎಲ್ಲ ಹಾಕೋಬಿಟ್ಟವ್ರೆ. ಇದು ನಮ್ಮ ರೂಮ್, ನಾವಿದ್ದಿದ್ದು ರೂಮ್ ಇದು. ಇದು ಕಬೋರ್ಡ್ ಇದೆ. ಎಲ್ಲರ ಮನೆಗೂ ಬಾಡಿಗೆ ಮನೆ ಹನ್ನೆರಡಿದೆ. ಪ್ರತಿಯೊಂದು ಮನೆಗೂ ಮಾಡ್ಯುಲರ್ ಕಿಚನ್ ಮಾಡಿದ್ದಾರೆ. ಆ್ಯಂಡ್ ಕಿಟಕಿ ಎಲ್ಲ ಚೆನ್ನಾಗಿದೆ, ಗಾಳಿ ಬೆಳಕು ಬರೋ ಥರ. ತುಂಬ ಇಂಜಿನಿಯರ್ ಪ್ಲ್ಯಾನ್ ತುಂಬಾ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ ಮನೆ ಬಿಲ್ಡಿಂಗ್ ಎಲ್ಲ. ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ ಬ್ಯಾಂಕ್ ಏರಿಯಾ ಇದೆ. ಆ್ಯಂಡ್ ಅದ್ರ ಕೆಳಗಡೆ ಗೋಡೌನ್ ಟೈಪ್ ಬಿಟ್ಟಿದ್ರು. ಇವಾಗ ಒಬ್ಬರು ಆಯುರ್ವೇದ ಕ್ಲಿನಿಕ್ ಅವ್ರು ಬಂದಿದ್ದಾರೆ.
ಹಲೋ ಹಲೋ, ಫಸ್ಟ್ ಫಸ್ಟ್ floor ಖಾಲಿ ಇದೆ, ಯಾರಾದ್ರೂ ಬಾಡಿಗೆಗೆ ಬರೋಂಗಿದ್ರೆ
ಸೊ ಇನ್ನೆಲ್ಲ ಫಸ್ಟ್ ಫ್ಲೋರ್ ಫಸ್ಟ್ ಫ್ಲೋರಲ್ಲಿ ಬ್ಯಾಂಕ್ ಏರಿಯಾ ಖಾಲಿ ಇದೆ. ತ್ರೀ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹಾರೋಹಳ್ಳಿನಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಅಥವಾ ಬ್ಯಾಂಕ್ ಏನಾದರೂ ಇದ್ದರೆ ಕಮರ್ಷಿಯಲ್ ಆಗಿ ಬೇಕು ಅಂದರೆ ಈ ನಂಬರಲ್ಲಿ, ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೇ ನಮ್ಮ ಅಜ್ಜಿ ತಾತ.
ಚೀಲದಲ್ಲಿ ಇಕ್ಕಿರ್ತಾರೆ ಆಚೆಗಡೆನೆ.
ಸ್ವಾತಿ, ರೈಸು
ಒಂದು ಫ್ಯಾಮಿಲಿ ಫೋಟೋ ಇದೆ ಅಲ್ವಾ ನಮ್ಮದು?
ಹಾಂ, ಆಫ್ ಮಾಡಿ. ಅದು ಇದು ಮಾಡಕ್ ಇಟ್ಟಿದೆ.
ಆಗಿದ್ಯಾ?
ಹಾಂ.
ಫ್ಯಾಮಿಲಿ ಫೋಟೋ ತೋರಿಸ್ತೀನಿ ರೀ.
ನೋಡು, ಇನ್ನ ಒಂಚೂರಾಗಲ್ಲ.
ಫ್ಯಾಮಿಲಿ ಫೋಟೋ ಮತ್ತು ಹಳೇದು ಇದು ವಿಶ್ವಮಾಮ ಮದುವೆದು.
ಇಲ್ಲ ಇಲ್ಲ, ಸಾಕು, ಆಫ್ ಮಾಡಿ.
ವಿಶ್ವಮಾಮ ಮದುವೆಯಲ್ಲಿ ನಮ್ಮ ತಾತ, ಅಜ್ಜಿ, ಇದು ದತ್ತು ತಾತ ಹಿಡ್ಕೊಂಡಿರೋದು, ಅದು ಕುಮಾರಮಾಮ ಸ್ವಾತಿನ ಹಿಡ್ಕೊಂಡಿರೋದು, ಇದು ಸ್ವಾತಿಯವರಮ್ಮ. ಸ್ವಾತಿಯವರಮ್ಮ ಏನಾಯಿತು ಅಂತ ಅಂದರೆ ಅವಳಿಗೆ ಲೆವೆನ್ ಇಯರ್ಸ್ ಇತ್ತು ಆವಾಗ. ಅವ್ರಿಗೆ ಒಂದು ಪಾಪು pregnant ಆಗಿದ್ದರು.
Eleven eight years,
ಆವಾಗ ಡೆಲಿವರಿ ಟೈಮಲ್ಲಿ ಎಕ್ಸ್ಪೈರ್ ಆದರು.
eleven eight eight ಅಲ್ವಾ?
ಅಂದರೆ ಪಾಪುನೂ ಸತ್ತೋಯ್ತು, ಅವರು ಸತ್ತೋದ್ರು. ಅವರು ಲೆಕ್ಚರ್ ಆಗಿದ್ದರು, ನಮ್ಮ ಮಾಮನೂ ಲೆಕ್ಚರ್ ಆಗಿದ್ದರು.
ಟೆನ್ನ?
ಸೊ ಇದು ರಾಧಾ ಆಂಟಿ ಆ್ಯಂಡ್ ಅವರ ಹಸ್ಬೆಂಡ್. ಇದು ನಮ್ಮ ತಾತಂದು ಹಳೇ ಫೋಟೋ, ತಲಕಾಡಲ್ಲಿದ್ದಾಗ ಇದು ಫೋಟೋ. ಎಲ್ಲರೂ ನೋಡಿ ಕ್ಯೂಟ್ ಕ್ಯೂಟಾಗಿದ್ದಾರೆ ಎಲ್ಲರೂ. ಇದು ತಾತ ಅವ್ರ ಅಜ್ಜಿ ಪಕ್ಕದಲ್ಲಿ ಕೂತಿರೋದು. ಹಳೇ photo, black and white photo.
ಇಲ್ಲ, ಅದು ಕೆಂಡ ಸ- ಪಕ್ಕ ಬರ್ತಾ ಇದ್ರೆ ಬಿಸಿ ಬೇಗ ಆಗುತ್ತೆ. ಇಲ್ಲಿ ಹೆಂಗೋ ಬಿಸಿ ಇದೆ ಇಲ್ಲಿ.
ಹ್ಮ್, ಅಲ್ಲೂ ಇದ್ರೆ ನೀಟಾಗಿ ಅಲ್ಲಿ ಆಚೆ ಆಗಲ್ಲ.
ಚುಚ್ಬೇಕಂದ್ರೆ ಬರ್ತೀನಿ.
ಕರಿಬೇಕು ನನ್ನ, ಮರ್ತೋಗ್ಬಿಟ್ಟಿದ್ದೀರಾ.
ಇದೆ ತಾನೇ?
ಇಲ್ಲಿ ಗ್ಯಾಪ್ ಇದೆಯಲ್ಲ ಇಲ್ಲಿ, ಅದಕ್ಕೆ ಹಿಂಗ್ ಮಾಡಕ್ಕಾಲ್ವಲ್ಲ, ಅದಕ್ಕೆ ಹಿಂಗ್ ಮಾಡಿದ್ರೆ
ಅದು
ನೋಡಿ, ಅದು ಹೋಗ ನೋಡಿ ಹೆಂಗ್ ಬರ್ತದೆ ನೋಡಿ, ಹೊಗೆ ನೋಡಿ. ಆಗಿದೆ.
ಯಾಕ?
ಸ್ವಲ್ಪ ಟೈಮ್ ತಗೊಳುತ್ತೆ ಅದು.
ನೀನ್ ಬಟ್ಲುಗೆಲ್ಲ ಹಾಕೊಂಡು ಬೇಗ ಮಾಡ್ಕೊಳ್ಳೋ ತಾಯಿ.
ಜಾಸ್ತಿ ಹಾಕ್ಬಿಡ ಅದರಲ್ಲೇ ಫ್ಯಾಟ್.
ಅದಕ್ಕೆ ಇವನು ಸಂಸಾರಿ ಲೆಕ್ಕನೇ ಈಗ.
ಕುಶಾಲ್ ಆಗ್ಲಿ ಬಾ, ಟೈಮ್ ಹಿಡಿಯುತ್ತೆ, ಆರಾಮಾಗಿ ಆಗ್ಲಿ.
ನೀವು ಫ್ರೆಂಡ್ಸ್ ಅಂದ್ಬಿಟ್ರಂತೂ.
ಏನಂತಿದೆ?
ಕುಶಾಲ್, ನಿನ್ video credit.
Happy Couples twenty twenty five ಅಂತಿದೆ. ಸೊ ಅವನಿಗೆ next year
video credit ಅಂತ
Next year.
Twenty twenty ಫೈವ್ಗೆ ಅವನನ್ನ ಲೆಕ್ಕ ಹಾಕೊಳ್ಳೋಣ.
ಹ್ಯಾಪಿ ನ್ಯೂ ಇಯರ್ ಅನ್ಬೇಕಾ, ಏನು ಬೇಕು?
ಹ್ಯಾಪಿ ಕಪಲ್ಸ್ ಡೇ ಅಂತ ಇದೆ.
ಆ ಪಾಪ ಅವನು.
Happy couples day and happy new year in advance.
Happy new year.
ಎಲ್ಲನೂ ಒಂದೇ ಕೆಜಿಯಲ್ಲಿ.
ಕಟ್ ಮಾಡಿ, ಕಟ್ ಮಾಡಿ.
ಎಲ್ಲ ಕಟ್ ಮಾಡಿ, ಎಲ್ಲರೂ ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಕುಶಾಲ ಬಂದು ಇಟ್ಬಿಟ್ಟು ಎಲ್ಲರೂ ಇಟ್ಕೊಳ್ಳಿ.
ಎಲ್ಲ ಕಪಲ್ ಸೇರಿಸಿ ಅವನೊಬ್ಬ ಸಿಂಗಲ್.
ಕುಶಾಲ್ ಲಾಸ್ಟ್ ಸಿಂಗಲ್, ಅವ್ನು ಕೇಕ್ ತಿನ್ಸೋದು ಮಾತ್ರ.
ಮದುವೆ ಆಗೋವರೆಗೂ ಕಟ್ ಮಾಡಿ.
ನೀವಿಬ್ರು ತಿನ್ಸಿ.
ನನಗೆ ಬೇಡಮ್ಮ ಅದು.
ಒಂಚೂರು ಚೂರು ಕೊಡ್ತೀನಿ ಅಷ್ಟೇ, ಸುಮ್ಮನೆ ಶಾಸ್ತ್ರ.
ಎಡ್ಸಿಂದ ಹೋಗಿರೋದೆಲ್ಲ ಫುಲ್ಲು First cake ಬೇಡ.
Yes.
ತಗೊಳ್ಳಿ ಇದು.
ಸ್ವಲ್ಪ.
ಇದು ನಂಗೆ ತಿನ್ಸಿ, ಅದು ಕ್ರೀಮ್ ಇದೆ ನಿಮಗೆ, ನಾನು ಇದು ತಿನ್ನಿಸ್ತೀನಿ.
ಹಾ.
ಹಂಗೇನಾದ್ರೂ ಆದ್ರೆ ಬಾಬಾ, ಗಸಗಸೆ ಇದೆ, ಗಸಗಸೆ ಗಸಗಸೆ ಇದೆ ಅಲ್ಲ?
ಹ್ಮ್.
ಗಸಗಸೆ.
ಮೊಸರಿದೆ, ಮಜ್ಜಿಗೆ ಇದೆ.
ಹ್ಮ್ ಮಜ್ಜಿಗೆ.
ಸುಮ್ಮನೆ ಟೇಸ್ಟ್ ಫೋಟೋಗೆ ಇದು ಮಾಡಿ ಸಾಕು.
ಅದೇನೇ ತಿನ್ಬಿಡು.
ಬನ್ನಿ ಬನ್ನಿ ಎಲ್ಲ.
ನೀವು ಸಂತೋಷ ಅಣ್ಣ ಮತ್ತೆ ಇವರು.
ನೀವು ಹೋಗಿ.
ಬ್ರೋ, ಬನ್ನಿ, ನಡೀರಿ ನಡೀರಿ.
ಬ್ರೋ, ಬನ್ನಿ.
ಹೋಗಿ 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 ಹೋಗಿ.
ಬನ್ನಿ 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 ಫ್ರೆಂಡ್ಸ್.
ಇವರಂತೂ ಬಂದಾಗಿಂದ ಅದು ಫ್ರೆಂಡ್ಸ್ ಅಂತಾರೆ ಬೇರೆ.
ಕುತ್ಕೋಬಿಟ್ಟಿ.
ಕುತ್ಕೊಬಿಡು. Happy birthday Dikshita Santosh. Happy anniversary Dikshita Santosh.
ಏ ಪಾಪ, ಇವನಿಗೆ ಎಲ್ಲರೂ ಸೇರ್ಸಿ ತಿನ್ಸೋಣ. ಅದೊಂದು ಸೆಲ್ಫಿ ವಿಡಿಯೋ ಮಾಡ್ತೀನಿ.
ಓಕೆ, ಓಪನ್ ಮಾಡೋಣ.
ಇವ್ರಿಗೆ ತಿನ್ಸಿಲ್ವಲ್ಲ ಇನ್ನ ಪಾಪ ಸಿಂಗಲ್.
ಕುಶಾಲ್ ಹೋಗ್ ಕುಶಾಲ್.
ಎಲ್ಲರೂ
ಎಲ್ಲ ಬಾಯ್ಸ್.
ಹೋಗಿ ಹೋಗಿ.
ಕುಶಾಲ್.
ಕುಶಾಲ್ಗೆ.
ಹ್ಮ್ ಕುಶಲ್ನ ಮಧ್ಯೆ ಹಾಕೋಬಿಡಿ.
ಕುಶಾಲ್ ಹಾಕೊಳ್ಳಿ ಮಧ್ಯ.
ಏ, ಎಲ್ಲ ಒಂದೊಂದು ಪೀಸ್ ಇಟ್ಕೊಂಡು ಒಟ್ಟಿಗೆ ಹಾಕಿ ಬಾಯಿಗೆ. ಹಲೋ, ನೀವು ಎತ್ಕೊಳ್ಳಿ ಪಾಪ.
ಮೂರು ಒಟ್ಟಿಗೆ ಹೋಗುತ್ತಾ?
ಹೋಗಿ.
ಇನ್ನ ಎರಡು, ಇನ್ನ ಬೇಕಾದ್ರೆ ಹೋಗುತ್ತೆ.
ಇವಾಗ ನಾವು ಮೂರ್ ಜನ ತಿನ್ಸ್ತೀವಿ ಅವನಿಗೆ, ನೀವು ವಿಡಿಯೋ ತೆಗೀರಿ.
ಹ್ಮ್ ಪಾಪ.
ಸಿಂಗಲ್ ಅಂತ ಅಂದ್ಬಿಟ್ಟು
ಹ್ಯಾಪಿ ಬರ್ಡೇ ಕುಶಾಲ್.
ಅದಲ್ಲ, ಕಪಲ್ ಕೇಕ್ನ ಸಿಂಗಲ್ ಪರ್ಸನ್ಗೆ ಮೆತ್ತಿರೋದು.
ಅವನು ಕಪ್ಪಲ್ ಆಗ್ಲಿ ಅಂತ.
ಓಕೆ ಬನ್ನಿ, ನಾವು ಮೂರ್ ಜನ ತಿನ್ಸೋಣ ಅವನಿಗೆ.
ನೀವು ಮೆತ್ತಿ, ನೀವು ಮೆತ್ತಿ ಎಲ್ಲರೂ ಆಶೀರ್ವಾದ.
ಹ್ಮ್
ಹೋಗಿ ಮೂರು ಜನ ಅನ್ನುವೆ.
ಶೀಘ್ರಮೇವ ಕಪಲ್ ಪ್ರಾಪ್ತಿರಸ್ತು ಕುಶಲ್ಗೆ.
ಏನ್ ಆಗ್ತಾ ಇದ್ದಾನೆ ಫುಲ್ಲು. ಓಕೆನಾ?
ಒಂದಷ್ಟು ಒಳಕ್ ಹೋಗ್ಲಿ, ಮಿಕ್ಕಿದ ಮಕ್ಕಕ್ ಮೆತ್ಬಿಡಿ, ಕೈ ಕೈ ತೊಳಿಬಿಡಿ, ಅಲ್ಲೇ ಅಲ್ಲೇ ಮೆತ್ಬಿಡಿ.
ಸೂಪರ್.
ಏ ಬಿಡ, ಇವಾಗ ಪಾಪ ಚಳಿ
ಸಾಕು ಸಾಕು ಸಾಕು.
ಹಿಂಗೆ ಹಾಕೊಂಬಿಡವ.
ಸಖತ್. ಹ್ಞೂ
ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel.
ಮೊನ್ನೆ ತೋರಿಸ್ತಿದ್ದಲ್ಲ,
ಇವತ್ತಂತೂ ನಾನು ಫುಲ್ ಹ್ಯಾಪಿ ಆ್ಯಂಡ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ.
ಆಗಿದೆ.
ಯಾಕೆ ಅಂದರೆ
ಇನ್ನೂ ಜಾಸ್ತಿ ಆದ್ರೆ
ಆಗಿದೆ ಕುಶಲ್,
ನನ್ನ ಕಸಿನ್ಸ್ ಎಲ್ಲ ಗೆಟ್ ಟುಗೆದರ್
ಆಮೇಲೆ
ಕರೆಕ್ಟಾಗಿದೆ. ಖಾರ ಗೀರ ಎಲ್ಲ taste ಎಲ್ಲ
ಮಾಡ್ತಾ ಇದ್ದೀವಿ, ಒಂದು small get together new year ಮುಂಚೆನೇ.
ಖಾರ ಜಾಸ್ತಿ ಆಗುತ್ತೆ ಮತ್ತೆ.
ಯಾಕಂದರೆ ನ್ಯೂ ಇಯರಿಂದ ಎಲ್ಲ ಬ್ಯುಸಿ ಆಗಿಬಿಡ್ತೀವಿ ಅಂತ ಹೇಳಿ ಹಿಂದೆನೇ ಒಂದು ಟ್ರಿಪ್ ಪ್ಲ್ಯಾನ್
ಕರೆಕ್ಟಾಗಿರುತ್ತೆ.
ಹ್ಮ್, ಚೆನ್ನಾಗಿದೆ ಟೇಸ್ಟ್.
ಮಾಡ್ಕೊಂಡ್ವಿ ಆ್ಯಕ್ಚುಲಿ. ಆದರೆ ಅದು ಕ್ಯಾನ್ಸಲ್ ಆಯಿತು, ಅದು ಎಕ್ಸಿಕ್ಯೂಟ್ ಮಾಡೋಕ್ಕಾಗಿಲ್ಲ.
ನೋಡೋಣ.
ಅದಕ್ಕೇ ನಾಳೆ ಒಂದು ಡೇ ಔಟಿಂಗ್ ಹೋಗ್ತಾ ಇದ್ದೀವಿ.
ಸ್ವಲ್ಪ ಹೋಗ್ಬೋದು.
ಡೇ ಔಟಿಂಗ್ ಹೋಗೋ ಜೊತೆಗೆ ಹಾಗೆ ಅಜ್ಜಿ ಮನೇಲಿ ಯಾಕೆ ಟೈಮ್ ಸ್ಪೆಂಡ್ ಮಾಡಬಾರ್ದು ಅಂತ ಹೇಳಿ ಎಲ್ಲ ಬಂದು ಇವತ್ತು ಫ್ರೈಡೇ ನೈಟ್ ಎಲ್ಲ ಬಂದು ಎಲ್ಲ ಅಡುಗೆ
You trust me ನಾವು.
ಹೇಳಿ ಎಲ್ಲಿಗೆ ಹೋಗ್ತೀರಿ ಬಂದ್ಬಿಡಿ ಫ್ರೆಂಡ್ಸ್ ಎಲ್ಲರೂ ಬಂದ್ಬಿಡಿ.
ಮಾಡಿ
ಏ, ಈ ವಿಡಿಯೋ ಹೋಗೋಷ್ಟೊತ್ತಿಗೆ ನಾವು
ಅಡುಗೆ ಮಾಡಿಕೊಂಡು ಎಲ್ಲ ಪಾರ್ಟಿ ಮಾಡ್ತಾಯಿದ್ದೀವಿ.
ಇಲ್ಲ, ಬೇಡ ಬರ್ಲಿ.
ಪಾರ್ಟಿ ಅಂದರೆ ಏನಿಲ್ಲ, ಜಸ್ಟ್ ಕೇಕ್ ಕಟ್ ಮಾಡಿಬಿಟ್ಟು ತಿಂದ್ವಿ ಆ್ಯಂಡ್ ನಾನ್ ವೆಜ್ ಪಾರ್ಟಿ.
ಅಲ್ಲೋ ಬಾಯಲ್ಲಿ ಇಲ್ಲಿ ಹೆಲ್ಪ್ ಮಾಡೋದು. ಹ್ಞೂ
ಇದು ಎಡಿಟರ್
ಆಮೇಲೆ ಎಲ್ಲ ಊಟ ಮಾಡ್ತೀವಿ ಆ್ಯಂಡ್ ಗೇಮ್ಸ್ ಆಡ್ತೀವಿ. ಇವಾಗ ಎಲ್ಲ ಯಾವ ರೀತಿ ಫನ್ ಇರುತ್ತೆ ಅಂತ ನೀವೇ ನೋಡಿ. ನೋಡಿ, ನಮ್ಮ ಅಜ್ಜಿ ಯಾವಾಗಲೂ ಅದೇ ಸೀಟಲ್ಲಿ ಕುತ್ಕೋತಾ ಇದ್ದಿದ್ದು, ಬಾಗಿಲು ಎದುರುಗಡೆ ಕುತ್ಕೊಬಿಡೋದು. ಬೆಂಗಳೂರಲ್ಲಿ ಒಂದು ಹದಿನೈದು ದಿನ ಇರೋರು, ಆಮೇಲೆ ಇಲ್ಲಿ ಬರೋರು. ಬಂದಿದ ತಕ್ಷಣ ಫಸ್ಟು ಫೋನು, ನೈನಾ ನಾನು ಬರ್ತಾಯಿದ್ದೀನಿ, ನೈನಾ ನಾನು ಬಂದೆ ಅಂತ ಫೋನ್ ಮಾಡೋರು.
ಸೇಮ್ ಕಲರ್ಸು ಸೇಮ್ ನಂಬರ್ಸು.
ಇಲ್ಲಾಂದ್ರೆ ಪ್ಲಸ್
ದಿನ ಅವರೇ ಫೋನ್ ಮಾಡೋರು. ಬಟ್ ಇವಾಗ ಯಾರೂ ಫೋನ್ ಮಾಡೋಕ್ಕೆ ಇಲ್ಲ ಅಂತ ಅನಿಸುತ್ತೆ.
ಕಲರ್ ಚೇಂಜ್.
ಸೊ ಮನುಷ್ಯ ಇರೋ ಗಂಟ ಅವ್ರ
ಇದು ಗೊತ್ತಲ್ವ ನಿಮ್ಗೆ ಆಡೋದು?
ಏ ಹೇಳ್ಕೊಡಿ, ಗೊತ್ತಿಲ್ಲ.
ವ್ಯಾಲ್ಯೂ ಗೊತ್ತಾಗೋದಿಲ್ಲ,
ಬಾಬಾ ಗೊತ್ತಿಲ್ಲ.
ಗೊತ್ತಿಲ್ವಾ ನಿಮ್ಗೆ?
ಅವರಿಲ್ಲ ಅಂತ ಅಂದಾಗ್ಲೇ ಅವ್ರ
ಗೊತ್ತಲ್ವಾ? ಮತ್ತೆ
ಬಟ್ ಸೆಟ್ ಆಡೋದ ಯಾವ ಥರ ಆಡೋದು?
ವ್ಯಾಲ್ಯೂಸ್ ನಮಗೆ ಗೊತ್ತಾಗೋದು.
ಏನಿಲ್ಲ,
ಆ್ಯಂಡ್ ಈ ಮನೆಗೆ ಬಂದಮೇಲೆ ನಮ್ಮ ಅಜ್ಜಿ ನೆನಪುಗಳೇ ಜಾಸ್ತಿ ಜಾಸ್ತಿ ಆಗ್ತಾಯಿದೆ.
ಹೆಂಗೆ ಗೊತ್ತು ಬಾಬಾ? ಇವಾಗ ನಿಮ್ಗೆ ಎಷ್ಟೊಂದು ಕಾರ್ಡ್ಸ್ ಬಂದಿರುತ್ತೆ. ಇವಾಗ ಸಪೋಸ್ ಈ ಕಾರ್ಡ್ ಬಂದಿದೆ ಅಂತ ಅನ್ಕೊಳ್ಳಿ, ನಿಮ್ಮ ಹತ್ರ ಈ ಕಲರ್ ಇರಬೇಕು,
ಅದು ಕಲರ್
ನೈನ್ ಕಾರ್ಡ್ಸ್ ಅಲ್ವಾ?
ಇಲ್ಲಾಂದ್ರೆ ಏ ಈ ನಂಬರ್ ಇರಬೇಕು.
ಇದೇ ನಂಬರ್
ತರ್ದಿಲ್ಲ.
ಸೊ ಏನಿಲ್ಲ, ಆ
ಆ ಥರ ಇದ್ರೆ ಹಾಕ್ಬೋದು.
ಕಲರ್
ಆ ಥರ
ಮೆಮೊರೀಸ್ ಜೊತೆ ಖುಷಿಯಾಗಿ ಏನೇನು
ನಂಬರ್ಗೆ ಜೋಡಿ ಮಾಡೋದು ಇದನ್ನ.
ಆಹಾ ಹಿಂಗೆ ಆಗ್ತಾ ಹೋಗ್ಬೇಕು.
ನಮಗೆ ಅವರು ಹ್ಯಾಪಿ ಮೂಮೆಂಟ್ಸ್ ಬಿಟ್ಬಿಟ್ಟು ಹೋಗಿದ್ದಾರೆ, ಅದೆಲ್ಲ
ನಿಮ್ಮ ನಂಬರ್ಸ್ ಎಲ್ಲ ಖಾಲಿ ಆಗ್ಬೇಕು. ಲಾಸ್ಟಲ್ಲಿ ನಿಮ್ಮ ಹತ್ರ ನಿಮ್ ನೋಡಿ, ಸಪೋಸ್ ಎರಡೇ ಎರಡು ಕಾರ್ಡ್ ಇದೆ, ಅವಾಗ ಈ ಕಾರ್ಡ್ ಹಾಕ್ತಿದಂದ್ರೆ ಊನೋ ಹಾಕು ಅಂತ
ಅದನ್ನೇ ನೆನೆಸ್ಕೊಳ್ಳೋದು. ಏನೇನು ತಮಾಷೆಯಾಗಿ ಅವ್ರು ಏನೇನು
ಹಾಂ, ಓಕೆ,
ಬಿಡ್ಬೇಕು.
ಮಾಡ್ತಾಯಿದ್ರು ಅದನ್ನೆಲ್ಲ
ನೋ ಪ್ರಾಬ್ಲಮ್.
ಇಲ್ಲಾಂದ್ರೆ ನಾವ್ ಯಾರಾದ್ರೂ ಊನೋ
ನೆನೆಸ್ಕೊಂಡು ನಗ್ತಾ ಇದ್ದೀವಿ ಇವತ್ತಂತೂ.
ನೋಡಮ್ಮ, ಉಪ್ಪು ಖಾರ ಕರೆಕ್ಟಾಗಿ ಟೇಸ್ಟ್ ಮಾಡಿ
ಕಟ್ಟಂದ್ರೆ ನೀವು ಎರಡು ಕಾರ್ಡ್ ಎತ್ಕೋಬೇಕು.
ನೋಡಿ ಫ್ರೆಂಡ್ಸ್,
ಫಸ್ಟ್ ಕಾರ್ಡ್ ಹಾಕ್ಬಿಡೋಣ.
ನೋಡಿ ಫ್ರೆಂಡ್ಸ್.
ಸ್ಪ್ರೈಟ್ ಸ್ಪ್ರೈಟ್ ಪಾರ್ಟಿ ಮಾಡ್ತಾ ಇದ್ದೀವಿ.
ಬಾಬಾ ಬಾಬಾ, ಒಂದು ಸ್ಟೀಲ್ ಪ್ಲೇಟ್ ತಗೊಂಡ್ಬಂದು
ಎಲ್ಲ ಚಿಯರ್ಸ್ ಮಾಡೋಣ ಇವಾಗ. ಹಾಕಿ ನಮಗೊಂದು ಸ್ವಲ್ಪ.
ಹಾ,
ಕೊಟ್ಬಿಡಿ ಈ ಕಡೆ ಒಂದು ಆ ಕಡೆ ಒಂದು ಬನ್ನಿ.
ಕುಶಾಲ್ ಓಪನ್ ಮಾಡು.
ಮಾಡೋದಾಯ್ತು.
ಚಿಯರ್ಸ್.
ಕಲರ್ಸ್ ಇದಾವೆ.
ಹೇಳೋ, ನನ್ನ ಹತ್ರ ಹೇಳೋ.
ಏನು?
ಸೊ ಪೆಪ್ಪರ್ ಚಿಕನ್ ಮತ್ತು ಚಿಕನ್ ಬಾರ್ಬಿಕ್ಯೂ ರೆಡಿ ಆಗೈತೆ.
ನಾನಿಲ್ಲ.
ಉನೋ.
ಒಂದು ಕಟ್.
ಉನೋ ಅಂದ.
ಏನು ಹತ್ತು ನಿಮಿಷ ಆಯ್ತದಪ್ಪ.
ಇರು ಇರು.
ಹೇಳಿ.
ಹುಷಾರ್, ಫಸ್ಟ್ ಪಾಸ್ ಮಾಡಪ್ಪ ಈ ಕಡೆ.
ಹ್ಞೂ, ಪಚಡಿ ಮಾಡೋಣ ಈಗ.
ಈಗ ಬೇಕು ಪಚಡಿ.
ಒಂದ್ ಲೀಟರ್ ಮೊಸರು ಫ್ರೆಂಡ್ಸ್, ಎಲ್ಲ ಖಾಲಿ ಫ್ರೆಂಡ್ಸ್.
ಎಲ್ಲ ಉದ್ದು ಕಾಸ್ಕೊಬಿಟ್ಟಿದ್ದೀವಿ ಮಲ್ಕೊಳ್ಳೋದಕ್ಕೆ. ಇವರಿಬ್ಬರು ಆಗಲೇ ಮಲ್ಕೊಳ್ತಾವ್ರೆ. ಆ್ಯಂಡ್ ಇವ್ರು ಇಲ್ಲಿ ಜಾಗರಣೆ ಮಾಡ್ತಾವ್ರೆ ಕೂತ್ಕೊಂಡು.
Love you friends.
Good night friends, bye bye, tata, see you.
So ಇವತ್ತು ಇವತ್ತು ಸೊ ಇವತ್ತು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಆಗಲೇ ಒಂದು ಗಂಟೆ ಆಗಿದೆ. Good night, good morning. And ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Hi, good night.
Thank you.
ಇದು ಇನ್ನೊಂದು ಇದು ಕೊಡು ಚಿನ್ನು ಇದು.